ಕಲ್ಯಾಣ ಮಂಟಪದ ಉದ್ಘಾಟನೆಯನ್ನು ಭಾಳ ಸಂತೋಷವಾಗಿ ನೆರವೇರಿಸಿಕೊಟ್ಟಿದ್ದಾರೆ ಇಬ್ಬರು ಕೂಡ. ಸಮಾಜದ ಬಗ್ಗೆ ಚಿಂತನೆಗಳನ್ನು ಅವರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಇಲ್ಲಿ ಎಲ್ಲ ಆಧುನಿಕ ಒಂದು ಸೌಲಭ್ಯಗಳನ್ನು ನಾವು ಇಲ್ಲಿ ಕೊಟ್ಟಿದ್ದೀವಿ. ಆ ಸೌಲಭ್ಯ ಎಲ್ಲ ಸಿಗ್ತಾ ಇದೆ.
ನೋಡಪ್ಪ, ಚರ್ಚೆ ಅಪೂರ್ಣ ಆಗಿದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಯಿತು, ಅಪೂರ್ಣ ಆಗಿದೆ. ಅಂತಿನ ಮುಂದಕ್ಕೆ ಹಾಕಿದ್ವಿ, ಮುಂದಿನ ಕ್ಯಾಬಿನೆಟ್ ಮೀಟಿಂಗ್ಗೆ ಚರ್ಚೆ ಆಗಿದೆ. ಬಟ್ ಯಾರು ವಿರೋಧ ಮಾಡಿಲ್ಲ, ಯಾರು ವಿರೋಧ ಮಾಡಿಲ್ಲ. ಮತ್ತು ಪತ್ರಿಕೆನಲ್ಲೆಲ್ಲ ಬಂದಿದೆಯಲ್ಲ, ಏನು ಜೋರಾಗಿ ಮಾತು ನಡೀತು ಒಬ್ರಿಗೊಬ್ರಿಗೆ ಅಂತ, ಅವೆಲ್ಲ ಸುಳ್ಳು.
ಶನಿವಾರ ಹಾಕಿದಾರಂತ ಎಕ್ಸಾಮಿಗೆ ಬಿಟ್ಟಿಲ್ಲ ಸರ್. ಸಿಇಟಿ ಎಕ್ಸಾಮ್ ಶನಿವಾರ ಹಾಕಿದ್ರು ಅಂತ ಎಕ್ಸಾಮಿಗೆ ಬಿಟ್ಟಿಲ್ಲ ಬಿಟ್ಟಿಲ್ಲ ಸರ್.
ಎಕ್ಸಾಮ್ಗೆ ನಾನು ಕೇಳೋ ವಿಚಾರ ಮಾಡ್ತೀನಿ.
ಕನ್ವೆನ್ಷನ್ ಉದ್ಘಾಟನೆ ಆಗಿದೆ. ಸಿಎಂ ಕೂಡ ತಮ್ಮ ಸಮಾಜ ಜೊತೆ ಎನಿ ಟೈಮ್ ಇರ್ತೀವಿ ಅಂತ ಕೂಡ ಒಂದು ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ. ಸೊ ಏನು ಹೇಳಕ್ ಬಯಸ್ತೀರಾ ಸರ್?
ನೋಡಿ, ಇವತ್ತು ನಾನು ಆವಾಗೇ ಹೇಳ್ದ ಹಾಗೆ ಇವತ್ತಿನ ಒಂದು ಕಾರ್ಯಕ್ರಮ ಮಡಿವಾಳ ಸಮಾಜದ ಇಡೀ ರಾಜ್ಯದ ಜನತೆಗೆ ಒಂದು ಸುದಿನ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಇಂಥ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಾಮಾನ್ಯವಾಗಿ ಮುಖ್ಯಮಂತ್ರಿಗಳು ಬರೋ ಅಂಥದ್ದು ವಿರಳ. ಎಲ್ರಿಗೂ ಆ ಡೌಟ್ ಬಹಳ ಇತ್ತು. ಎಲ್ಲರೂ ಆವಾಗ ಹಿಂದೆ ಹಿಂದೆ ಎಲ್ಲ ಮಾತಾಡ್ತಾ ಇದ್ದಿದ್ದು, ಏ ಯಾವುದು ಇದೊಂದು ಕಲ್ಯಾಣ ಮಂಟಪದ ಉದ್ಘಾಟನೆಗೆ ಮುಖ್ಯಮಂತ್ರಿಗಳು ಎಲ್ಲಿ ಬರ್ತಾರೆ, ಯಾಕೆ ಅಂತಂದರೆ ಅವ್ರದ್ದು ಬಂದೋಬಸ್ತ್ ಇರ್ಬೋದು, ಪೊಲೀಸ್ ವ್ಯವಸ್ಥೆ ಇರ್ಬೋದು, ಇವೆಲ್ಲದನ್ನು ಮಾಡಬೇಕು ಅಂದರೆ ಒಂದು 200 ಜನ ಸಿಬ್ಬಂದಿ ಇಲ್ಲಿ ನಿಯೋಜನೆ ಆಗ್ತಾರೆ. ಒಂದು ಸರ್ಕಾರದ ಯಂತ್ರ ಇಲ್ಲಿ ಬಂದು ನಿಲ್ಲಬೇಕಾಗ್ತದೆ. ಇಷ್ಟೆಲ್ಲನೂ ನಮ್ಮ ಸಮಾಜಕ್ಕೆ ಸಿಗ್ತದ ಅನ್ನೋ ಒಂದು ಅನುಮಾನ ಇತ್ತು. ಆದರೆ ಅವ್ರಿಗೆ ನಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸದಿಂದ ನಾನು ಅವ್ರಿಗೋಸ್ಕರನೇ ಈಗ 2 ತಿಂಗಳಿಂದ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರ ಕಾಲು ನಾನೇ ನೋಡ್ತಾ ಇದ್ದೀನಿ. ಆ ಕಾಲು ಅವ್ರು ನಡಿಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿದ್ದೇ 1ನೇ ತಾರೀಕು. ನಾನು 5ನೇ ತಾರೀಕು ಅವ್ರ ಹತ್ರ ಈ ವಿಷಯ ಪ್ರಸ್ತಾಪ ಮಾಡಿ, ಸರ್ ಈ ಕಾರ್ಯಕ್ರಮಕ್ಕೆ ತಾವು ಬರಲೇಬೇಕು ಅಂತ ಹೇಳಿದಾಗ ಆವಾಗ ಅವರು 5ನೇ ತಾರೀಕು ನನಗೆ ಬರ್ತೀನಿ ಅಂತ ಹೇಳಿದ್ರು. ಸಾಮಾನ್ಯವಾಗಿ ನಾನು ನೋಡಿದ ಹಾಗೆ ಈ ಮುಖ್ಯಮಂತ್ರಿ ಮಾತ್ರ ನಾನು ಹತ್ತಿರದಿಂದ ನೋಡಿದ ಹಾಗೆ ಯಾವುದೇ ಕಾರ್ಯಕ್ರಮಕ್ಕಾಗಲಿ ಏನಾದರೂ ಮನವಿ ಕೊಟ್ಟಾಗ ಅವರು ನಿರ್ಧಾರ ಮಾಡಿಲ್ಲ ಅಂದರೆ ನಾನು ನೋಡ್ತೀನಿ, ನಂತರದಿಂದಲೇ ಹೇಳ್ತೀನಿ ಅಂತ ಹೇಳ್ತಾರೆ. ಏನಾದರೂ ಅವರು ಖಂಡಿತ ನಾನು ಬರ್ತೀನಿ ಅಂದರೆ ಯಾವತ್ತೂ ಆ ಮಾತಿಗೆ ತಪ್ಪದೇ ಇರೋದು. 99% ಅವರ ಮಾತಿಗೆ ಒಂದು ಸಾರಿ ಹೇಳಿದ್ರೆ, ನನಗೆ ಅಲ್ಲ ಯಾರಿಗೇ ಆಗಲಿ, ಒಂದು ಸಾರಿ ಆ ಮಾತಿಗೆ ಒಪ್ಪಿಗೆ ಕೊಟ್ಟರೆ ಖಂಡಿತ ಬರ್ತಾರೆ. ಸೊ ಇವತ್ತು ಅವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ನಮ್ಮ ಜೊತೆ ನಾನು ದಿನ ನೋಡ್ತಾ ಇದ್ದೀನಿ, ಕೇಳಿದ್ದೀನಿ ಅನ್ಬೋದು. ಆದರೆ ಉಪಮುಖ್ಯಮಂತ್ರಿಗಳು ಕೂಡ ನಾನು ಹೋಗಿ ಅವ್ರ ಮನವಿಯನ್ನು ಸಲ್ಲಿಸಿದಾಗ, ಸರ್ ದಯವಿಟ್ಟು ಬರಲೇಬೇಕು ನೀವು ಅಂದಾಗ, ಅವ್ರು ಬೇರೆ ಕಾರ್ಯಕ್ರಮಕ್ಕೆ ಹೊರಟಿದ್ದವರು ಇಲ್ಲ ಒಂದು 5 ನಿಮಿಷ ಬಂದು ಹೋಗ್ತೀನಿ ಅಂತಂದು ಪಾಪ ಅವರು 1.5 ಗಂಟೆ ಕಾಲ ಈ ಸಭೆಯಲ್ಲಿದ್ದರು. ಮತ್ತು ಈ ಕಲ್ಯಾಣ ಮಂಟಪದ ಉದ್ಘಾಟನೆಯನ್ನು ಭಾಳ ಸಂತೋಷವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಇಬ್ಬರು ಕೂಡ ಸಂತೋಷಪಟ್ಟಿದ್ದಾರೆ. ಸಮಾಜದ ಬಗ್ಗೆ ಚಿಂತನೆಗಳನ್ನು ಅವರು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ನಮ್ಮ ಮನವಿಗಳನ್ನು ಕೂಡ, ಏನು ಹೊಸ ಮನವಿಗಳೇನಲ್ಲ, ಹಳೆ ಮನವಿಗಳೇ ಮತ್ತೆ ಮತ್ತೆ ಅವರಿಗೆ ಯಾವಾಗೂ ಒಂದು ಈ ರೀತಿ ಆಗಬೇಕು ಅಂತ ನಿರಂತರವಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ. ಪೂರಕವಾಗಿ ಸ್ಪಂದಿಸ್ತಾರೆ ಅಂತ ಒಂದು ಭಾವನೆ ಇದೆ. ಅದಕ್ಕಿಂತ ಮುಖ್ಯವಾಗಿ ಈ ಕಲ್ಯಾಣ ಮಂಟಪ ಒಂದು ಸಮಾಜದ ಆಸ್ತಿ, ಅತ್ಯಂತ ಶೋಚನೀಯ ಸ್ಥಿತಿನಲ್ಲಿರ್ತಕ್ಕಂಥ ಒಂದು ಸಮಾಜದ ಒಂದು ದೊಡ್ಡ ಆಸ್ತಿ ಇವತ್ತು ನಮಗೆ ಈ ರಾಜ್ಯದಲ್ಲಿ ಸಿಕ್ಕಿದೆ. ಈ ಆಸ್ತಿಯನ್ನು ಒಂದು ರಕ್ಷಣೆ ಮಾಡೋದು ಮತ್ತು ಅದನ್ನು ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಈಗ ಅದು ರಕ್ಷಣೆ ಮತ್ತು ಬೆಳವಣಿಗೆ ಆಗಬೇಕು ಅಂದರೆ ನಾಗರಿಕರು ನಮ್ಮ ಜೊತೆ ಸಹಕರಿಸಬೇಕಾಗ್ತದೆ. ಅಂದರೆ ಇಲ್ಲಿ ಎಲ್ಲ ಆಧುನಿಕ ಒಂದು ಸೌಲಭ್ಯಗಳನ್ನು ನಾವು ಇಲ್ಲಿ ಕೊಟ್ಟಿದ್ದೀವಿ. ಆ ಸೌಲಭ್ಯ ಎಲ್ಲ ಸಿಗ್ತಾ ಇದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಿದ್ದ ಹಾಗೆ ಎಲ್ಲೆಲ್ಲಿ ಮೇಯ್ನ್ ರೋಡ್ಗಳಿದ್ದಾವೆ ಅಲ್ಲಿ ಕಲ್ಯಾಣ ಮಂಟಪಗಳಾದರೆ ಆ ರೋಡ್ನಲ್ಲಿ ಟ್ರಾಫಿಕ್ ಜಾಮ್ ಆಗೋದು, ಜನಗಳಿಗೆ ಬರೋದು ಹೋಗೋದು ಸಮಸ್ಯೆ ಆಗೋದು. ಮೂರನೇದು ಬಹಳ ಮುಖ್ಯವಾಗಿ ಈ ಮದುವೆ ಸಮಾರಂಭಗಳು ಅಂತ ಅಂದರೆ ಪಾರ್ಕಿಂಗ್ದು ಸೌಲಭ್ಯ ಇರಬೇಕು. ಬಹಳ ದೊಡ್ಡ ಸಮಸ್ಯೆ ಪಾರ್ಕಿಂಗ್ದು. ನಮ್ಮದು ಮುಖ್ಯ ರಸ್ತೆಯಿಂದ ಒಳಗಡೆ ಇದೆ, ಐಸೋಲೇಟೆಡ್ ಆಗಿದೆ. ಜನ ಇವತ್ತಿನ ದಿನ ಕೇಳ್ತಾ ಇರೋದು ಡೆಸ್ಟಿನೇಷನ್ ಮ್ಯಾರೇಜ್ ಅನ್ನೋದು ಒಂದು ಪರಿಕಲ್ಪನೆ ಈಗ ಬಹಳ ಬಂದಿದೆ. ಎಲ್ಲ ಕಡೆ ಡೆಸ್ಟಿನೇಷನ್ ಮ್ಯಾರೇಜ್ ಅಂತ 50 ಕಿಲೋಮೀಟ್ರಲ್ಲಿ 100 ಕಿಲೋಮೀಟ್ರ್ ಆಗಲಿ ನೀವು ಕರೆದಿದ್ದಕ್ಕೆ ಹೋಗ್ತಾರೆ, ಹೋಗಲೇಬೇಕಾದಂಥ ಕಾರ್ಯಕ್ರಮಗಳಿಗೆ. ಹಾಗಾಗಿ ಇದು ಒಂದು ಡೆಸ್ಟಿನೇಷನ್ ತಾಣ ಅಂತಲೇ ತಾವು ತಿಳ್ಕೊಬೋದು. ಇದು ಒಳಗಡೆ ಇರೋದ್ರಿಂದ ಯಾವ ನಿಮಗೆ ಪೊಲ್ಯೂಷನ್ ಇಲ್ಲ. ತುಂಬ ದೊಡ್ಡ 3 ಎಕರೆ ಪ್ರದೇಶದಲ್ಲಿ ನಾವು ಪಾರ್ಕಿಂಗನ್ನು ಕೊಡ್ತಾ ಇದ್ದೀವಿ.
At a given time I think ಒಂದು 600ಕ್ಕಿಂತ ಹೆಚ್ಚು ವೆಹಿಕಲ್ಗಳನ್ನು ನಾವು ಇಲ್ಲಿ ಪಾರ್ಕ್ ಮಾಡಲಿಕ್ಕೆ ವ್ಯವಸ್ಥೆ ಇರೋದ್ರಿಂದ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ನಿಮ್ಮ ಮೂಲಕ ಒಂದು ಮನವಿಯನ್ನು ಮಾಡ್ತಾಯಿದ್ದೇನೆ. ಅದಲ್ಲದೆ ಈ ಕಲ್ಯಾಣ ಮಂಟಪ ಇಷ್ಟೆಲ್ಲ ನಾವು ದೊಡ್ಡದಾಗಿ ಕಟ್ಟಿ ಮತ್ತು ಅದು ಇರ್ತಕ್ಕಂಥ ಲ್ಯಾಂಡ್ಸ್ಕೇಪು, ಪ್ರತಿಯೊಂದು ಗಾರ್ಡನ್ ಇರ್ಬೋದು, ಅದೆಲ್ಲವನ್ನು ನಾವು ಬಹಳ ಆಸಕ್ತಿಯಿಂದ ತುಂಬ ಚೆನ್ನಾಗಿ ಮಾಡಿಸಿದ್ದೀವಿ. ಅದಲ್ಲದೆ ಈ ಛತ್ರದ್ದು ದೊಡ್ಡ ಹೈಲೈಟ್ ಅಂತ ಅಂದರೆ ಕಿಚನ್ನು, ಅಡುಗೆ ಮನೆ ಮಾತ್ರ ಬಹಳ ಅಷ್ಟು ದೊಡ್ಡ ವಿಶಾಲವಾದ ಅಡುಗೆ ಮನೆ ಇದೆ. ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ದು ನಾವು ಸ್ಟವ್ಗಳನ್ನು ಕೊಟ್ಟಿದ್ದೀವಿ, ಗ್ರೈಂಡರ್ ಇದೆ, ಬಾಯ್ಲರ್ಸ್ ಇದೆ, ಮತ್ತು ಹಿಂದೆ ತವಾಗೆ ಬೇರೆ ಸಪ್ರೇಟ್ ಜಾಗ ಮಾಡಿಕೊಟ್ಟಿದ್ದೀವಿ, ಮತ್ತು ರೋಟಿ ಮಾಡೋದಕ್ಕೆ ಸಪ್ರೇಟ್ ಜಾಗ ಮಾಡಿಕೊಟ್ಟಿದ್ದೀವಿ, ಪಾತ್ರೆಗಳನ್ನು ತೊಳೆಯೋದಕ್ಕೆ ಬೇರೆ ಜಾಗ ಇಟ್ಟಿದ್ದೀವಿ, ಸಿಲಿಂಡರ್ಸ್ ಇಟ್ಕೊಳ್ಳೋದಕ್ಕೆ ಹೊರಗಡೆಯಿಂದ ಕನೆಕ್ಷನ್ನ ನಾವು ಕೊಟ್ಟಿದ್ದೀವಿ. ಸೇಫ್ಟಿ, ಕ್ಲೀನ್ಲಿನೆಸ್ ಅಷ್ಟು, ಅವನ ನೀರು ಚೆಲ್ಲಿದ್ರೆ ಅದನ್ನು ಸರಾಗವಾಗಿ ಹರ್ಕೊಂಡು ಹೋಗ್ಲಿಕ್ಕೆ ಗ್ರೇಟಿಂಗ್ ಕೂಡ ಮಾಡಿಸಿ ನಾವು ಕಿಚನನ್ನು ಅಷ್ಟು ಒಳ್ಳೆ ರೀತಿಯಲ್ಲಿ ಸಜ್ಜುಗೊಳಿಸಿದ್ದೀವಿ. ನನಗನ್ಸಿರೋ ಮಟ್ಟಿಗೆ ಇದು one of the best kitchen ಅಂತ ಅನಿಸುತ್ತೆ. ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಮದುವೆ ಮಾಡಿದವಕ್ಕೆ ಎಲ್ಲೂ ಅವ್ರ ಅಡುಗೆ ಮನೆ ಕೊಡೋದಿಲ್ಲ. ಬರೀ ಒಂದು ಚಪ್ಪಡಿ ಕಲ್ಲು, ಮೊನ್ನೆ ನನ್ನ ಮಗಳು ಮದುವೆ ಮಾಡಿದಾಗ ಚಪ್ಪಡಿ ಕಲ್ಲು ಹಾಕಿ ಮೇಲೆ ಇದನ್ನು ಶೀಟ್ದು ಮಾಡಿ ಕೊಟ್ಟಿದ್ದಾರೆ. ಇದ್ರಲ್ಲಿ ನೀವೆಲ್ಲದನ್ನು ತಂದು ಮಾಡ್ಕೋಬೇಕು. ಇಲ್ಲೆಲ್ಲನೂ ಪ್ರೊವೈಡ್ ಮಾಡಿದ್ದೀವಿ. ಮತ್ತು ನಾವು ನಿಗದಿ ಮಾಡಿರ್ತಕ್ಕಂಥ ಬಾಡಿಗೆ ಈಗ ಸ್ಟಾರ್ಟಿಂಗಲ್ಲಿ ನಮಗೆ ಜನಗಳು ಮತ್ತು ನಮ್ಮದೊಂದು ಟ್ರಸ್ಟ್ ಆಗಿರೋದ್ರಿಂದ ನಾವು ತುಂಬ ಪ್ರೈವೇಟಲ್ಲಿ ಮಾಡಿದಾಗೆ ಬೆಲೆಯನ್ನು ಇಟ್ಟಿಲ್ಲ. ಕೇವಲ ಸಾರ್ವಜನಿಕರಿಗೆ 2 ಲಕ್ಷ ರೂಪಾಯಿಗಳ ಇದನ್ನು ನಿಗದಿ ಮಾಡಿದ್ದೀವಿ. ಅದರ ಜೊತೆಗೆ ಎಲೆಕ್ಟ್ರಿಸಿಟಿ, ವಾಟರು, ಗ್ಯಾಸು ಅದು ಏನಿದೆ ಅದನ್ನು ಅವ್ರು ಬರ್ಸ್ಕೊತಾರೆ. ಅದಕ್ಕೆ GST ನಮ್ಮ ಸಮಾಜದವರಿಗೆ 50,000 ರೂಪಾಯಿ ಡಿಸ್ಕೌಂಟ್ ನಾವು ಕೊಡ್ತಾಯಿದ್ದೀವಿ. ಬೇರೆ ಸಮಾಜದವರು 25,000 ಕೊಟ್ಟಿದ್ದಾರೆ, ನಾವು 50,000 ರೂಪಾಯಿ, ಯಾಕಂದರೆ ನಮ್ಮಲ್ಲಿ ಬಡವರು ಇರೋದ್ರಿಂದ 50,000 ನಾವು ರಿಯಾಯಿತಿಯನ್ನು ಕೊಟ್ಟಿದ್ದೀವಿ. ಯಾಕಂದರೆ ಇದನ್ನು ಮೇಂಟೆನೆನ್ಸ್ ಮಾಡೋದಕ್ಕೂ ಬಹಳ ಕಷ್ಟ. ಸೀಟಿಂಗ್ 800 ಒಳಗಡೆ ಸೀಟ್ಸ್ ಆಗುತ್ತೆ. ಪಕ್ಕದಲ್ಲಿ ಬಫೆ ಏರಿಯಾ ಇದೆ, ಬಫೆ ಏರಿಯಾ ಕೊಟ್ಟಿದ್ದೀವಿ. ಮತ್ತು ಗಾರ್ಡನ್ ಏರಿಯಾ ಇದೆ. ಮತ್ತು ಅದರ ಹಿಂಭಾಗ ತಾವೇನಾದ್ರು ದೊಡ್ಡದಾಗಿ ಇನ್ನೇನಾದರೂ ಈವೆಂಟ್ ಮಾಡ್ಕೊಳ್ಳೋದಾದರೆ ನಾವು ಆ ಜಾಗ ಬೇಕಾದರೆ ನೆಲ ಬಾಡಿಗೆ ಕೊಟ್ಬಿಟ್ಟು ಕೊಡ್ಬೋದು ದೊಡ್ಡದಾಗಿ ಈವೆಂಟ್.
ಎಲ್ಲವೂ ಅತ್ಯಾಧುನಿಕವಾಗಿದೆ. ಸೊ ಇದ್ರ ಮೇಂಟೆನೆನ್ಸ್ ಬಹುಶಃ ತುಂಬ ಕಷ್ಟ. ಯಾಕಂದ್ರೆ 10 ಲಕ್ಷ ಚೌಟ್ರಿ ಮಾಡಿದವರು ಕೂಡ ಕಷ್ಟ ಅಂತ ಹೇಳ್ತಾರೆ.
ಹೌದು ಹೌದು.
ತಮ್ಮ ಒಂದು ಟ್ರಸ್ಟ್ ಯಾವ ರೀತಿ?
ಈಗ 10 ಲಕ್ಷ ಬಾಡಿಗೆ ಹಾಕೊಂಡು ಕೇಳೋನು ಬಂಡವಾಳನ ಫಸ್ಟ್ ಲೆಕ್ಕ ಹಾಕ್ತಾನೆ. 10 ಕೋಟಿ ಅವನು 20 ಕೋಟಿ ಖರ್ಚು ಮಾಡಿರ್ತಾನೆ. ಮೊದಲು ನೆಲ ಸೈಟಲ್ಲಿ ವ್ಯಾಲ್ಯೂ ಲೆಕ್ಕಕ್ಕೆ ತೊಗೊತಾರೆ, ಕನ್ಸ್ಟ್ರಕ್ಷನ್ ತೊಗೊತಾರೆ, ಮೇಂಟೆನೆನ್ಸ್ ತೊಗೊತಾರೆ. ಅವ್ರಿಗೆ ಆವಾಗ ಅವ್ರು ಹಾಕಿರೋ ಬಂಡವಾಳಕ್ಕೆ ಅವ್ರ ಬೆಲೆ ನಿಗದಿ ಮಾಡ್ಕೊತಾರೆ. ನಮಗೆ ಇಲ್ಲಿ ಬಂಡವಾಳ ಕಡಿಮೆ ಇರೋದ್ರಿಂದ ಮತ್ತು ನಾವೇ ಎಲ್ಲರ ದೇಣಿಗೆಯನ್ನು ನಾವು ತಗೊಂಡು ಇದನ್ನು ನಿರ್ಮಾಣ ಮಾಡಿರೋದ್ರಿಂದ ನಾವು ಈ ಟ್ರಸ್ಟು ಅಂತ ಹೇಳ್ಕೋಬೇಕು ಅಂತಂದರೆ ನಮಗೂ ಒಂದು ಮರ್ಯಾದೆ ಸಿಗಬೇಕು. ಹೌದಪ್ಪ, ಕಡಿಮೆ ರೇಟಲ್ಲಿ ಒಳ್ಳೆ ಫೆಸಿಲಿಟಿ ಕೊಡ್ತಾ ಇದ್ದಾರೆ ಅನ್ನೋದು ಇದು ಕಾರಣ. ಅವರು ಪ್ರತಿಯೊಂದನ್ನು ಕ್ಯಾಪಿಟಲ್ ಲೆಕ್ಕ ಹಾಕ್ಕೊಂಡು ಬಾಡಿಗೆ ಕೇಳ್ತಾರೆ. ನಮಗೆ ಅದನ್ನು ಬಿಟ್ಟು ಬಾಡಿಗೆ ಕೇಳ್ತಾ ಇದ್ದೀವಿ, ಅದರಲ್ಲಿ ಮೇಂಟೆನೆನ್ಸ್ ನಮಗಾಗತ್ತೆ. ನಮ್ಮ ಸಂಘದ ಕಾರ್ಯದರ್ಶಿಗಳಾದ ಸದಾನಂದ ಬಾಬು ಅವರಿದ್ದಾರೆ, ನಮ್ಮ ಟ್ರಸ್ಟಿ ಆದ ಉಮಾಶಂಕರ್ ಅವರಿದ್ದಾರೆ, ವಿನಯ್ ಅಂತ ನಮ್ಮ ಟ್ರೆಷರರ್ ಇದ್ದಾರೆ, ಯಲ್ಲಪ್ಪ ಅವರಿದ್ದಾರೆ, ಮತ್ತು ಉಳಿದಿದ್ದ ಪದಾಧಿಕಾರಿಗಳು ಈಗಿನ ಹೋಗಿದ್ದಾರೆ. ಹಾಗಾಗಿ ಇದು ನಿಮ್ಮ ಮುಖಾಂತರ ನೀವು ಕೂಡ ಪ್ರಚಾರವನ್ನು ಕೊಟ್ಟರೆ ಇದು ಒಳ್ಳೆ ರೀತಿಯಲ್ಲಿ ಬೆಳಿಬೋದು ಅಂತ ನಾನು ಆಶಿಸ್ತೇನೆ.